ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಕೃಷಿ ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಹಾಗೆಯೇ ಇವತ್ತಿಂದ ಕರಾವಳಿಯಲ್ಲಿ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇವಾಗ ಮಳೆ ಕಡಿಮೆ ಆದಮೇಲೆ ಕೆಲವೊಂದು ಕೆಲಸಗಳು ಇಂಪಾರ್ಟೆಂಟಾಗಿ ಆಗಬೇಕಾಗಿದೆ. ಅದಕ್ಕೋಸ್ಕರ ಆ ಕೆಲಸದಲ್ಲಿ ಮುಂದುವರಿಬೇಕು. ಹಾಗೆಯೇ ಕಳೆದ ವರ್ಷ ಈ ಟೈಮಲ್ಲಿ ತೋಟದಿಂದ ಕಳೆಯನ್ನು ತೆಗೆಯೋದಕ್ಕೆ ವರ್ಕರ್ಸ್ ಇದ್ದರು. ಈ ವರ್ಷ ಸ್ವಲ್ಪ ಕೊರತೆ ಆಗಿದೆ ವರ್ಕರ್ಸ್ದು, ಅದಕ್ಕೋಸ್ಕರ ವೀಡ್ ಕಟರನ್ನು ಯೂಸ್ ಮಾಡ್ತಾ ಇದ್ದೀವಿ. ಹಾಗೆಯೇ ಅರೌಂಡ್ ಒಂದು 20% ತೋಟಕ್ಕೆ ಕಳೆನಾಶಕವನ್ನು ಕಳೆದ ವರ್ಷ ಸ್ಪ್ರೇ ಮಾಡಿದ್ವಿ. ಈ ವರ್ಷ ಅದು ಕೂಡ ಮಾಡೋದು ಬೇಡ ಅಂತ ಅನ್ಕೊತಾ ಇದ್ವಿ. ಹಾಗೆಯೇ ಇನ್ನು ಕ್ಲೀನಿಂಗ್ ಆದ ಕೂಡಲೇ ಗೊಬ್ಬರವನ್ನು ಕೊಡೋ ಕೆಲಸನೂ ಇದೆ. ಅದಕ್ಕೋಸ್ಕರ ಬನ್ನಿ ಹಾಗಿದ್ರೆ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಏನೆಲ್ಲ ಸಮಾಚಾರಗಳಿದೆ ಅಂತ ನೋಡ್ಕೊಂಬರೋಣ. ಇಷ್ಟೊಂದು ಕ್ಲಿಯರ್ ಆಗಿರೋ ಆಕಾಶವನ್ನು ನೋಡಿ ತುಂಬಾ ದಿನಗಳಾಯಿತು. ಮಳೆಯ ಮೋಡಗಳು ಒಂದು ಕೂಡ ಕಾಣಿಸ್ತಾ ಇಲ್ಲ. ಇವತ್ತು ತುಂಬ ಚೆನ್ನಾಗಿ ಬಿಸಿಲಿದೆ. ಹಾಗೆಯೇ ಒಂದು 4 ಮರದಲ್ಲಿ ಕೊಳೆ ರೋಗ ಬೇರೆ ಇದೆ. ಅದಕ್ಕೋಸ್ಕರ ಇವಾಗ ಬೋರ್ಡೋವನ್ನು ಸ್ಪ್ರೇ ಮಾಡಬೇಕು. ಇವತ್ತು 11 ಗಂಟೆ ನಂತರ ಸ್ಪ್ರೇ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಗೊನೆಗಳು ಚೆನ್ನಾಗಿ ಒಣಗಲಿ ಅನ್ನೋ ಒಂದು ಉದ್ದೇಶದಿಂದ. ಇವಾಗಂತೂ ತೋಟದಲ್ಲಿ ಸಿಕ್ಕಾಪಟ್ಟೆ ಕಳೆ ಬಂದುಬಿಟ್ಟಿದೆ. ಅದಕ್ಕೋಸ್ಕರ ನೋಡಿ ಕೈಯ ಸಹಾಯದಿಂದನೇ ಇವಾಗ ಬುಡದ ಸುತ್ತಲೂ ಹುಲ್ಲನ್ನು ಈ ಥರ ತೆಗೆಯೋದು. ಆಮೇಲೆ ಇದಕ್ಕೆ ವೀಡ್ ಕಟರಲ್ಲಿ ಪಕ್ಕದಲ್ಲಿರೋ ಹುಲ್ಲುಗಳನ್ನೆಲ್ಲ ಕಟ್ಟರಲ್ಲಿ ತೆಗೆದುಬಿಡೋದು. ಏನಕ್ಕೆ ಅಂತ ಹೇಳಿದ್ರೆ ಕಾಳು ಮೆಣಸಿನ ಬಳ್ಳಿಗಳೆಲ್ಲ ಇರುವಾಗ ವೀಡ್ ಕಟ್ಟರಲ್ಲಿ ಬುಡದಿಂದ ತೆಗೆಯುವಾಗ ತುಂಬಾ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಬುಡದ ಸುತ್ತ ಕೈಯಿಂದ ತೆಗೆದುಬಿಟ್ಟು ಆಮೇಲೆ ಉಳಿದಿರೋ ಜಾಗದಲ್ಲಿ ವೀಡ್ ಕಟರನ್ನು ಫ್ರೀ ಇದ್ದಾಗ ಹಾಕ್ತಾ ಹೋಗೋದು. ಏನಕ್ಕೆ ಅಂದರೆ ಇವಾಗ ಗೊಬ್ಬರ ಕೊಡೋ ಟೈಮಲ್ಲಿ ಬುಡದಲ್ಲಿ ಹುಲ್ಲುಗಳೆಲ್ಲ ಇದ್ದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಸೋಗೆಯನ್ನೆಲ್ಲ ಕಟ್ ಮಾಡಿ ಬುಡಕ್ಕೆ ಇಟ್ಟು ಬುಡವನ್ನು ಕ್ಲೀನ್ ಮಾಡಿ ಇವಾಗ ಇಡೋದು. ಅಡಿಕೆ ಹೆಕ್ಕೋ ಟೈಮ್ಗೆ ಆಗುವಾಗ ತೋಟದ ಪ್ಲಾಟ್ಗಳು ಫುಲ್ ಕ್ಲೀನಾಗಿರಬೇಕು, ಇಲ್ಲಾಂದರೆ ಅಡಿಕೆ ಹೆಕ್ಕೋದಕ್ಕೆ ಕಷ್ಟ ಆಗುತ್ತೆ. ಈ ವೀಡ್ ಕಟ್ಟರನ್ನು ಪರ್ಚೇಸ್ ಮಾಡಿ ಒಂದು ವರ್ಷ ಆಗೋಯ್ತು. ಕಳೆದ ವರ್ಷ ಅಷ್ಟೊಂದಾಗಿ ಯೂಸ್ ಮಾಡಿರಲಿಲ್ಲ, ಕೆಲಸಕ್ಕೆ ವರ್ಕರ್ಸ್ ಇದ್ದರು. ಈ ವರ್ಷ ಹುಲ್ಲು ತೆಗೆಯೋ ಕೆಲಸಕ್ಕೆ ವೀಡ್ ಕಟರನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಹಾಗೆಯೇ ಇವಾಗ ಇಲ್ಲಿ 1 ಲೀಟರ್ ಪೆಟ್ರೋಲ್ಗೆ 40 ml ಆಗುವಷ್ಟು ಆಯಿಲನ್ನು ಮಿಕ್ಸ್ ಮಾಡಿ ಇವಾಗ ಆ್ಯಡ್ ಮಾಡ್ತಾ ಇದ್ದೀನಿ. ಬೇಕಾಗಿರೋ ಪ್ರಿಪ್ರೇಷನ್ಸ್ ಎಲ್ಲ ಮಾಡಿ ತೋಟದ ಒಂದು ಕಾರ್ನರಿಂದ ಇವಾಗ ವೀಡ್ ಕಟಿಂಗ್ ಶುರು ಮಾಡಿದ್ದೀನಿ. ಹಾಗೆಯೇ ನಾನು ಇದು ಎರಡನೇ ವರ್ಷ ವೀಡ್ ಕಟಿಂಗ್ ಕೆಲಸವನ್ನು ಮಾಡ್ತಾ ಇರೋದು. ಅಂದರೆ ಕಳೆದ ವರ್ಷ ಜಾಸ್ತಿಯಾಗಿ ಉಪಯೋಗ ಮಾಡಿರಲಿಲ್ಲ, ಕೆಲವೊಂದು ಗಂಟೆಗಳು ಮಾತ್ರ ಉಪಯೋಗ ಮಾಡಿದ್ವಿ. ಅದಕ್ಕೋಸ್ಕರ ಇವಾಗ ದಿನಕ್ಕೊಂದು ಅಟ್ಲೀಸ್ಟ್ 1 ರಿಂದ 2 ಗಂಟೆ ಈ ಥರ ಮಾಡ್ತಾ ಇದ್ದರೆ ಸ್ವಲ್ಪ ಪ್ರಾಕ್ಟೀಸ್ ಆಗುತ್ತೆ, ಹಾಗೆಯೇ ಕೆಲಸ ಕೂಡ ಆಗುತ್ತಲ್ವ. ಅದಕ್ಕೋಸ್ಕರ ಇವಾಗ ಇಲ್ಲಿ ನಾನು ಹೊರಟಿದ್ದೀನಿ.
ಕೆಲಸ ಶುರು ಮಾಡಿ 1.5 ಗಂಟೆ ಆಯಿತು. ಇವಾಗ ಇನ್ನು 11 ಗಂಟೆ ಆಗ್ತಾ ಇದ್ದಂಗೆ ಸ್ವಲ್ಪ ಇವತ್ತು ಬಿಸಿಲಿನ ವಾತಾವರಣ ಇದೆ. ಹಾಗೆ ಒಂದು 4 ಮರಕ್ಕೆ ಸ್ಪ್ರೇ ಮಾಡೋದಿದೆ. ಏನಕ್ಕೆ ಅಂದರೆ ಕೊಳೆ ರೋಗ ಆಲ್ರೆಡಿ ಕಾಣಿಸ್ಕೊಂಡಿದೆ. 2 ವಾರಗಳ ಹಿಂದಿನ ಒಂದು ವ್ಲಾಗಲ್ಲಿ ತೋರಿಸಿದ್ದೆ ಕೊಳೆ ರೋಗ ಇದ್ದಿರೋ ಮರಗಳಿಗೆ ಸ್ಪ್ರೇ ಮಾಡಿರೋದು. ಹಾಗೆಯೇ ಇವಾಗ ತಿರ್ಗಾ ಇನ್ನೂ 4 ಮರ ಕಾಣಿಸ್ಕೊಂಡಿದೆ ಒಂದು ಪ್ಲಾಟಲ್ಲಿ. ಸೊ ಅದಕ್ಕೋಸ್ಕರ ಇವಾಗ 11 ಗಂಟೆ ಹಂಗೆ ಇವಾಗ ಗೊನೆ ಎಲ್ಲ ಚೆನ್ನಾಗಿ ಒಣಗಿರುತ್ತೆ, ಅದಕ್ಕೋಸ್ಕರ ಇವಾಗ ಸ್ಪ್ರೇ ಮಾಡೋದಕ್ಕೆ ಹೋಗಬೇಕು. ಹಾಗೆಯೇ ನೋಡಿ ಇಲ್ಲಿ ಇವಾಗಿನ ಕೆಲಸ ಇಷ್ಟು ಆಯಿತು ನೋಡಿ 1.5 ಗಂಟೆಯಲ್ಲಿ. ಆ್ಯಕ್ಚುಲಿ ನಾನು ಲಾಸ್ಟ್ ಇಯರ್ ಪ್ರಾಕ್ಟೀಸ್ ಮಾಡೋದಕ್ಕೆ ಶುರು ಮಾಡಿದ್ದು ವೀಡ್ ಕಟರನ್ನು ಯೂಸ್ ಮಾಡೋದಕ್ಕೆ. ಅಷ್ಟೊಂದು ನೀಟಾಗಿ ಬರಲ್ಲ ಅಂತ ಅನಿಸುತ್ತೆ, but something is better than nothing ಅಲ್ವಾ. ನೋಡಿ ಇಷ್ಟು ಜಾಗದಲ್ಲಿ ಇವಾಗ ಈ ಮೆಷಿನನ್ನು ಯೂಸ್ ಮಾಡಿಕೊಂಡು ಕಳೆ ತೆಗೆಯೋ ಕೆಲಸ ಆಗೋಯ್ತು. ಯಾಕೋ ಈ ವರ್ಷ ಕಳೆನಾಶಕ ಎಲ್ಲ ಸ್ಪ್ರೇ ಮಾಡೋದು ಬೇಡ ಅಂತಲೇ ಅನ್ನಿಸ್ತು. ಇಲ್ಲಾಂದರೆ ಈ ಪ್ಲಾಟ್ಗೆ ಮಾತ್ರ ನಾವು ಕಳೆನಾಶಕವನ್ನು ಸ್ಪ್ರೇ ಮಾಡ್ತಾಯಿದ್ವಿ. ಹಳೆ ತೋಟಗಳಿಗೆಲ್ಲ ಬೇಕಾಗಲ್ಲ, ಏನಕ್ಕೆ ಅಂದರೆ ಜಾಸ್ತಿಯಾಗಿ ಕಳೆ ಬರಲ್ಲ, ಕೈಯಲ್ಲೇ ತೆಗೆದ್ರೆ ಮುಗ್ದೋಗುತ್ತೆ. ಬಟ್ ಇಲ್ಲಿ ಮಾತ್ರ ಜಾಸ್ತಿಯಾಗಿ ಬರುತ್ತೆ. 1.5 ಗಂಟೆಯಲ್ಲಿ ಇಷ್ಟು ಕಂಪ್ಲೀಟ್ ಆಗಿರೋದು ಎವರೇಜ್ ಅನಿಸುತ್ತೆ. ಚೆನ್ನಾಗಿ ಓಡಿಸೋದಕ್ಕೆ ಪ್ರಾಕ್ಟೀಸ್ ಇರೋರಂತೂ ಇದಕ್ಕಿಂತ ಸ್ವಲ್ಪ ಜಾಸ್ತಿನೇ ಕವರ್ ಮಾಡ್ಬೋದು. ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಒಂದು ಕಾಫಿ ಏನಾದರೂ ಕುಡಿದ್ಬಿಟ್ಟು ಆಮೇಲೆ ಮುಂದಿನ ಕೆಲಸದಲ್ಲಿ ಕಂಟಿನ್ಯೂ ಆಗಬೇಕು. ಇವಾಗ ಚೆನ್ನಾಗಿ ಬಿಸಿಲಿದೆ, ಸೊ ಹಂಗೆ ಸ್ಪ್ರೇ ಕೊಡಬೇಕು. ಇನ್ನೊಂದು 4 ಮರಕ್ಕೆ ಸ್ಪ್ರೇ ಕೊಡೋದಿದೆ ಇಲ್ಲಿ. ಅಪ್ಪ ತೋಟದ ಕಡೆ ಬೆಳಿಗ್ಗೆ ಬಂದಾಗ ಒಂದು ಮರದಲ್ಲಿ ನೋಟಿಸ್ ಮಾಡಿದ್ರಂತೆ. ಸೊ ಹಂಗೆ ಆ ಮರದ ಸುತ್ತಮುತ್ತ ಇರೋ ಮರಗಳಿಗೆ ಸ್ಪ್ರೇ ಮಾಡೋಣ ಅಂತ. ವಿಡಿಯೋದಲ್ಲಿ ಕಾಣಿಸ್ತೋ ಇಲ್ವೋ ಗೊತ್ತಿಲ್ಲ, ಇದರಲ್ಲಿ ಕಾಳುಮೆಣಸು ಬಳ್ಳಿ ಕೂಡ ಇದೆ ನೋಡಿ. ಬಿಸಿಲು ಚೆನ್ನಾಗಿದೆ ಇವತ್ತು, ತುಂಬ ದಿನಗಳ ನಂತರ.
ತೋಟದಲ್ಲಿ ರನ್ನರ್ಸ್ಗಳಿರುತ್ತೆ ಕಾಳುಮೆಣಸಿನ ಬಳ್ಳಿಗಳದ್ದು. ಸೊ ಅದನ್ನು ಯೂಸ್ ಮಾಡಿಕೊಂಡು ಅಡಿಕೆ ಮರಕ್ಕೆ ಈ ಥರ ಹಬ್ಬು ಪ್ಲ್ಯಾನ್ಗಳನ್ನು ಕೂಡ ನೀವು ಮಾಡ್ಕೊಬೋದು. ಆಮೇಲೆ ಅದು ಚೆನ್ನಾಗಿ ಬೇರು ಕೊಟ್ಟ ಮೇಲೆ ಇಲ್ಲಿ ನೆಲದಲ್ಲಿ ಹಬ್ಬಿರೋ ಜಾಗದಿಂದ ಕಟ್ ಮಾಡಿ ತೆಗೆದ್ರೆ ಆಗೋಯ್ತು. ಆವಾಗ ಈಸಿಯಾಗಿ ಒಂದು ಮರಕ್ಕೆ ನೀವು ಕಾಳುಮೆಣಸಿನ ಬಳ್ಳಿಯನ್ನು ನಾಟಿ ಮಾಡ್ದಂಗೆ ಆಗುತ್ತೆ.
ನಿನ್ನೆ ಅಷ್ಟೆಲ್ಲ ಆಗಿ ಸ್ವಲ್ಪ ಹೊರಗಡೆ ಹೋಗಿದ್ದೆ, ಸಿಟಿನಲ್ಲಿ ಸ್ವಲ್ಪ ಕೆಲಸ ಇತ್ತು. ಹಾಗೆಯೇ ಬರ್ತಾ ನೋಡಿ ಮ್ಯಾಗ್ನೀಷಿಯಂ ಸಲ್ಫೇಟನ್ನು ತೊಗೊಂಬಂದಿದ್ದೀನಿ. ಇನ್ನು ಗಿಡಗಳಿಗೆ ಹಾಕೋದಿದೆ. ಇನ್ನು ಸಾವಯವ ಗೊಬ್ಬರ ಕೊಡ್ತೀವಲ್ವ, ಅದರ ನಂತರ ಇದನ್ನು ಹಾಕ್ತೀವಿ. ಮ್ಯಾಗ್ನೀಷಿಯಂ ಸಲ್ಫೇಟ್ ಇದು 25 kg ಬ್ಯಾಗ್ಗೆ 450 ಇವಾಗ ತೊಗೊಂಬಂದಿರೋದು. ಇದರಲ್ಲಿ ಮ್ಯಾಗ್ನೀಷಿಯಂ 9.6 ಹಾಗೆಯೇ ಸಲ್ಫರ್ 12% ಇದೆ ಅಂತ ಇದೆ.
ಸೆಕೆಂಡ್ ಡೇ ಆಫ್ ವೀಡಿಂಗ್ ಇವಾಗ ಮುಗೀತು. ಜಾಸ್ತಿ ಹೊತ್ತು ಮಾಡಿಲ್ಲ, 1.5 ಗಂಟೆ ಆಗುವಷ್ಟು ಇವತ್ತು ಕೂಡ ವೀಡ್ ಕಟರನ್ನು ಯೂಸ್ ಮಾಡಿದೆ. ಹಾಗೆಯೇ ಇವಾಗ ಸ್ವಲ್ಪ ಬಿಸಿಲಿನ ವಾತಾವರಣ ಇದೆ, ಅದಕ್ಕೋಸ್ಕರ ನೆಕ್ಸ್ಟ್ ಏನು ಕೆಲಸ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಕಾಳು ಮೆಣಸಿನ ಬಳ್ಳಿಗಳಿರೋ ಕಡೆ ಮೆಷಿನನ್ನು ಹಾಕುವಾಗ ತುಂಬ ಕೇರ್ಫುಲ್ ಆಗಿರಬೇಕಾಗತ್ತೆ. ಇಲ್ಲಾಂದರೆ ಬಳ್ಳಿಗೆ ಏನಾದರೂ ತಗಲಿದ್ರೆ ಆಮೇಲೆ ಅಷ್ಟೇ, ಬದುಕೋ ಚಾನ್ಸಸ್ ಕಡಿಮೆ ಇರುತ್ತೆ. ಬನ್ನಿ ಆಗಿದ್ರೆ ಆಮೇಲೆ ಬ್ಲಾಗನ್ನು ಕಂಟಿನ್ಯೂ ಮಾಡುವಾಗ ಸಿಗ್ತೀನಿ. ಸ್ನೇಹಿತರೆ, ನಾನಿವಾಗ ಕಾಳು ಮೆಣಸಿನ ಬಳ್ಳಿಗಳಿಗೆ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವ್ಲಾಗ್ನ ಕಂಟಿನ್ಯೂಯೇಷನ್ ಆಗಿರುತ್ತೆ ನೆಕ್ಸ್ಟ್ ವ್ಲಾಗ್, ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೊಂದು ಮಾಹಿತಿಯನ್ನು ತಗೊಂಡು ಬರ್ತೀನಿ. ಬೇಕಾಗಿರೋ ತಯಾರಿಯನ್ನೆಲ್ಲ ಆಲ್ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ಚೆನ್ನಾಗಿ ಬಿಸಿಲಿದೆ, ಅದಕ್ಕೋಸ್ಕರ ಫಾಲಿಯರ್ ಸ್ಪ್ರೇಯನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. 5 ಬಗೆಯ ನ್ಯೂಟ್ರಿಯೆಂಟ್ಸ್ಗಳನ್ನು ಇವಾಗ ಆ್ಯಡ್ ಮಾಡ್ತಾ ಇದ್ದೀವಿ. ಏನೆಲ್ಲ ಅಂತ ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೇನಾದರೂ ಅದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೋಬೇಕು ಅಂತ ಆಸಕ್ತಿ ಇದ್ದರೆ ಖಂಡಿತವಾಗ್ಲೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀನಿ. ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.